ಸಖತ್ತಾಗಿ ಮಾತಾಡ್ಬೇಕು ಸರ್. ನೀವು ಮಾತಾಡಿದ್ರಲ್ಲಿ ನಿಮ್ಮ ಶಿವಮೊಗ್ಗ ಡಿಸ್ಟಿಕ್ ಎಲ್ಲ ಆಡಬೇಕು, ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಮಾತಾಡಿ. ಮೊದಲನೇದಾಗಿ ಸರ್ ಮಾತಾಡಲಿ. ಸರ್ ಮಾತಾಡಿ.
ಏನು ಮಾತಾಡ್ರಿಪ್ಪ ನಾವು?
ಸರ್ ಮಾತಾಡಿ ಯಜಮಾನ್ರೆ, ಹಾಗೆ ಹೇಳಿದ್ರೆ ಆಗುದಿಲ್ಲ. ಖುಷಿಯಿಂದ ಮಾತಾಡಬೇಕು. ಕಡಿಮೆ ಬೆಲೆಯಲ್ಲಿ ನಾವು ನಿಮಗೆ ಗಾಡಿ ಕೊಟ್ಟಿದ್ದೇವೆ ಅಲ್ವಾ? ಹೌದು. ಆಮೇಲೆ ನೀವು ಮಾತಾಡಲೇಬೇಕು ಸರ್, ಮಾತಾಡಿ.
ಗಾಡಿ ಚೆನ್ನಾಗಿದೆ, ಚೆನ್ನಾಗಿ
ಗಾಡಿ ಚೆನ್ನಾಗಿದೆ, ಇಲ್ಲ ಶೋರೂಮ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ಉತ್ತರ ಕನ್ನಡದಿಂದ ನಾವು ಇಲ್ಲಿ ಬಂದಿದ್ದೇವೆ. ಅದಕ್ಕೋಸ್ಕರ ನಾವು ತೊಗೊಂಡು ಹೊಂಟಿದ್ದೇವೆ ಗಾಡಿನೀಗ. ಅದೇ ಪರವಾಗಿಲ್ಲ, ಅಡ್ಡಿ ಇಲ್ಲ.
ಕಮ್ಮಿ ರೇಟಿಗೆ ಕೊಡ್ತೀವಿ.
ಸರ್, ಏನು ಅನ್ಕೋ ಏನಂತ ಇಲ್ಲಿ ಬಿಟ್ಟು ಇವರು ಇವರು ನಿಮ್ಮನ್ನು ಕರ್ಕೊಂಡು ಬಂದಿದ್ದಾರೆ?
ಇವರು ಒಪ್ಪಿಗೆ ಐತಿ, ಚೆನ್ನಾಗಿದೆ, ಹೋಗೋಣ ಬಾ ಅಂತ ಕರ್ಕೊಂಬಂದಾರ ಅವ್ರು.
ಅಂದ್ರೆ ನೀವು ಯೂಟ್ಯೂಬ್ ನೋಡಲ್ಲ, ನಿಮ್ಮಲ್ಲಿ ಚಿಕ್ಕ ಮೊಬೈಲ್ ಇರೋದು, ಅದಕ್ಕೋಸ್ಕರ ನಾವು ಕೇಳಿದೆ ನಿಮ್ಮ ನಮ್ಮ ಬಗ್ಗೆ ಇವರು ಏನು ಹೇಳಿ ಕರ್ಕೊಂಡು ಬಂದಿದ್ದಾರೆ ನಿಮ್ಮನ್ನು?
ಹೌದು. ನಮ್ಮ ಅಗದಿ ಭಾಳ ಪರಿಚಯದವ್ರು, ಹೋಗಿ ಬರೋಣ ಅಂತ ಕರ್ಕೊಂಬಂದ್ರು ಅವ್ರು.
ಹಾ, ಕಡಿಮೆ ಗಾಡಿ ಸಿಗುತ್ತೆ ಅಂತ ಹೇಳಿದಾರಾ?
ಹಾಂ, ಹೇಳಿದ್ರು ಹೇಳಿದ್ರು.
ಹೇಳಿದ್ರಿಂದಾನೇ ಬರಬೇಕಾಗಿತ್ತು. ಯಾಕೆಂದ್ರೆ ಅಷ್ಟು ಅಷ್ಟು ದೂರದಿಂದ ಕಡಿಮೆ ಇರೋದು ಕಾರಣವೇ ನೀವು ಬರಬೇಕು.
ಹೌದು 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 ಹೌದು.
ಜಾಸ್ತಿ ಇದ್ದರೆ ನೀವು ಬರ್ತೀರಾ?
ಬರ್ದಿಲ್ಲ.
ಬರಲಿಕ್ಕೆ ಚಾನ್ಸೇ ಇಲ್ಲ. ಏನಂತೀರಾ?
ಹೌದು ಹೌದು, ಕರೆಕ್ಟ್.
ಹೌದು, ನಮಗಂತೂ ತುಂಬಾನೇ ಖುಷಿಯಾಗಿದೆ ಸರ್.
ಹೌದು.
ಸರ್ ನೀವು ಮಾತಾಡಿ.
ಹಾಂ, ಹಲೋ. ನಾವು ಈ ಶೋರೂಮಲ್ಲಿ ಬರ್ತಾ ಇರೋದು ಎರಡನೇ ಬಾರಿ. ಒಂದನೇ ಬಾರಿ ಬಂದಾಗ ಒಂದು ಬೈಕನ್ನು ಗ್ಲ್ಯಾಮರ್ ಅಂತೇಳಿ ಒಯ್ದೆ, ಭಾಳ ಚೆನ್ನಾಗಿ ಬಂತು ಇವರಲ್ಲಿ ಗಾಡಿ ಮತ್ತು ಕಮ್ಮಿ ರೇಟಲ್ಲಿ ಕೂಡ ಮಾಡಿಕೊಟ್ರು. ಹಾಗಾಗಿ ಮತ್ತೆ ನಮ್ಮ ಊರ ಪಕ್ಕದವರಿಗೆ ಅಂತ ಹೇಳಿ ನಮ್ಮ ಮನೆಯವರೇ ಆಗಿರ್ತಕ್ಕಂಥ ಇವರನ್ನು ಕೂಡ ಕರ್ಕೊಂಬಂದೆ. ಇವತ್ತು ಬಂದು ನಾನು ಒಂದು ಮತ್ತೊಂದು ಎಕ್ಸೆಲ್ ಗಾಡಿ ಕೂಡ ತಗೊಂಡೆ ಹಂಡ್ರೆಡ್ ಸಿ ಸಿದು, ಮತ್ತು ಇವರಿಗೆ ಪಲ್ಸರ್ ಪ್ಲಸ್ ಕೂಡ ಕೊಡಿಸಿದ್ದೇನೆ, ಅದು ಚೆನ್ನಾಗಿದೆ. ನಮಗೆ ಕಮ್ಮಿ ರೇಟಲ್ಲಿ ಎರಡು ಗಾಡಿಯನ್ನು ಮಾಡಿಕೊಟ್ಟಿದ್ದಾರೆ..